ನೀವು ಬರ್ಕೋಬೇಕು. ಒಂದು ವಿದ್ಯುತ್ ಮಂಡಲದಲ್ಲಿ ವಿದ್ಯುತ್ ಮಂಡಲದಲ್ಲಿ ರೋಧಕಗಳಾದ ರೋಧಕಗಳಾದ ಆರ್ ಒನ್, ಆರ್ ಟು ಮತ್ತು ಆರ್ ತ್ರೀ ಆರ್ ತ್ರೀ ಗಳು ಕ್ರಮವಾಗಿ ಗಳು ಕ್ರಮವಾಗಿ ವಾಗಿ ಐದು ಓಮ್, ಹತ್ತು ಓಮ್, ಮೂವತ್ತು ಓಮ್ ಹೊಂದಿವೆ ಹೊಂದಿವೆ. ಇವುಗಳನ್ನ ಇವುಗಳನ್ನ ಹನ್ನೆರಡು volt, V is equal to ಹನ್ನೆರಡು ವೋಲ್ಟ್, ಹನ್ನೆರಡು ವೋಲ್ಟ್ ವಿಭವಾಂತರವಿರುವ ವಿಭವಾಂತರವಿರುವ ಒಂದು ಶುಷ್ಕ ಕೋಶಕ್ಕೆ ಒಂದು ಶುಷ್ಕ ಕೋಶಕ್ಕೆ ಸಮಾಂತರವಾಗಿ ಜೋಡಿಸಿದಾಗ ಸಮಾಂತರವಾಗಿ ಜೋಡಿಸಿದಾಗ ಒಟ್ಟು ರೋಧ ಒಟ್ಟು ರೋಧ ಎಷ್ಟು? ಒಟ್ಟು ರೋಧವೆಷ್ಟು ಲೆಕ್ಕಾಚಾರ ಮಾಡಿರಿ. ಅಂದ್ರೆ ಒಟ್ಟು ರೋಧವನ್ನ ನಾವು ಕಂಡುಹಿಡಿಬೇಕು. ಈಗ ಏನೇನು ಕೊಟ್ಟಿದ್ದಾರೆ ನೋಡೋಣ. ಒನ್ ಅಪಾನ್ ಆರ್ ಪಿ, ಈ ಸೂತ್ರವನ್ನ ಹಚ್ಚಿ ಲೆಕ್ಕಾಚಾರವನ್ನ ಮಾಡಬೇಕು. One upon R P is equal to one upon R one plus one upon R two plus one upon R three. ಅದರ ಚಿತ್ರ, ರೇಖಾಚಿತ್ರ ಹಾಕ್ಯಂದ್ರೂ ನಡೀತೈತಿ. ನೀವು ಹಿಂಗೆ ಹಾಕೊಳ್ರಿ, ರೇಖಾಚಿತ್ರ ಹಾಕೊಳ್ರಿ ಅಂದ್ರೆ ನಿಮಗೆ ಗೊತ್ತಾಗ್ತದೆ, ಅರ್ಥ ಆಗುತ್ತೆ. R one, R two, R three.
ವಿ ವಿ ಎಷ್ಟು ಹೇಳ್ಯಾರ? ಹತ್ತು ವೋಲ್ಟ್. ಇಲ್ಲಿ ಏನ್ ಕಂಡುಹಿಡಿ ಅಂದರೆ ರೋಧವನ್ನ, ಒಟ್ಟು ರೋಧವನ್ನ ಲೆಕ್ಕಾಚಾರ ಮಾಡಬೇಕು. ಈಗ ಕ್ಯಾಲ್ಕುಲೇಟ್ ಮಾಡೋಣ. One upon R P is equal to ಹಾ ಆರ್ ಒನ್ ಎಷ್ಟಿದೆ? ಐದು ಓಮ್. ಪ್ಲಸ್ ಆರ್ ಟು ಎಷ್ಟಿದೆ? ಹತ್ತು.
ಹತ್ತು.
ಆರ್ ತ್ರೀ ಮೂವತ್ತು ಓಮ್.
ಮೂವತ್ತು.
ಈಗ ಐದು ಮತ್ತು ಹತ್ತರದ ಲಸ ತೆಗಿಬೇಕಾದ್ರೆ ಐದು, ಹತ್ತು, ಮೂವತ್ತು. ಐದು ಒಂದೇ, ಐದು ಎರಡ್ಲೆ, ಐದು ಆರ್ಲೆ, ಎರಡು ಒಂದ್ಲೆ ಎರಡು, ಎರಡು ಮೂರ್ಲೆ ಆರು, ಮೂರೆರಡೆ ಆರು, ಆರೇಲೆ ಐದೆರಡೆ ಹತ್ತು, ಹಾ ಹತ್ತು ಮೂರ್ಲೆ ಮೂವತ್ತು.
ಐದು ಮೂರ್ಲೆ. ಆರ್ಲೆ. ಮೂರ್ಲೆ. ಆರು.
Therefore one upon R P is equal to ಹಾ ಲಸ ಎಷ್ಟು ಬರ್ತದೋ? ಮೂವತ್ತು.
ಮೂವತ್ತು.
ಐದ ಎಷ್ಟಲೇ ಮೂವತ್ತು?
ಐದು ಮೂರ್ಲೆ.
ಐದು ಮೂರು,
ಐದ ಆರ್ಲೆ.
ಐದು ಆರ್ಲೆ ಮೂವತ್ತು. ಪ್ಲಸ್ ಹತ್ತ ಎಷ್ಟಲೇ ಮೂವತ್ತು?
ಹತ್ತು ಮೂರ್ಲೆ.
ಮೂರ್ಲೆ. ಮೂವತ್ತ ಒಂದ್ಲೆ ಮೂವತ್ತು. That is equal to one upon R P is equal to ಆರು ಪ್ಲಸ್ ಒಂಬತ್ತು, ಆರು ಪ್ಲಸ್ ಒಂಬತ್ತು ಪ್ಲಸ್ ಒಂದು, ಆರು ಮೂರು ಒಂಬತ್ತು, ಒಂದು ಹತ್ತು. Ten divided by thirty. ಇದನ್ನ ನಾವು ರೆಸಿಪ್ರೋಕಲ್ ಉಲ್ಟಾ ಮಾಡ್ಕೊಳ್ಳೋಣ. One upon R P is equal to ten upon thirty. ಇದು ಉಲ್ಟಾ ಮಾಡ್ಕೊಳ್ಳೋಣ, ರೆಸಿಪ್ರೋಕಲ್ ಮಾಡ್ಕೊಳ್ಳೋಣ. R P is equal to thirty divided by ten. ಹತ್ತ ಒಂದ್ಲೆ, ಹತ್ತು ಮೂರ್ಲೆ. So R P is equal to ಒಟ್ಟು ರೋಧ is equal to ಮೂರು ಓಮ್. ಅಂದ್ರೆ ರೋಧ ಎಷ್ಟಾಯ್ತು? ಮೂರು ಓಮ. ಈಗ ಏನ್ ಕಂಡುಹಿಡಿ ಅಂದ್ರ ಒಟ್ಟು ರೋಧ ಕಂಡುಹಿಡಿದ್ವಿ, ಹೌದಲ್ಲ? ಇದನ್ನ ಇದಕ್ಕ ಸಮನಾಂತರ ಇದ್ರದ್ದು ಮಾಡ್ಕೊಂಡಿವಿ. ಈಗ ಮತ್ತೆ ಏನ್ ಮಾಡಬೇಕು? V is equal to I R ಸೂತ್ರವನ್ನ ಹಚ್ಚಿ. V is equal to I R ಇಲ್ಲ, ಐ ಆರ್ ಏನ್ ಬೇಡ, ಒಟ್ಟು ರೋಧ.